ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಲ್ತಿಯಾಗಿ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ತರಕಾರಿ ತಿನ್ನದೇ ಇರೋರಿಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನೀವು ದೊಡ್ಡದಾಗಿ ಕಟ್ ಮಾಡೋದು ಬೇಡ, ಸಣ್ಣದಾಗಿ ಇದೇ ಥರನೇ ತುರಿದ್ಬಿಟ್ಟು ಹಾಕ್ಬಿಟ್ರೆ ಸಾಕು. ಮನೇಲಿ ಮಕ್ಕಳು ತೆಗ್ದಿಡೋದೇ ಇಲ್ಲ ತಟ್ಟೆಯಲ್ಲಿ, ಆ ಥರ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲನೇದಾಗಿ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ನಾನು ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಹಾಕಿದ್ದೀನಿ. ಅದ್ರ ಜೊತೆ ಈರುಳ್ಳಿನ ಹಾಕಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ, ಮಿಕ್ಸ್ ಮಾಡಿಬಿಟ್ಟು. ಈರುಳ್ಳಿ ಹಸಿ ವಾಸನೆ ಹೋಗ್ಬಿಟ್ಟು ಗೋಲ್ಡನ್ ಕಲರ್ ಬಂದರೆ ಸಾಕು, ಅಷ್ಟು ಬಂದರೆ ಓಕೆ. ಈಗ ಬಂದಿದೆ. ಇದಕ್ಕೆ ನಾನು ಒಂದು ಮೂರು ಹಸಿಮೆಣ್ಸಿಕಾಯಿನ ಉದ್ದುದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀವಿ. ನಿಮಗೆ ಖಾರ ಬೇಕು ಅಂತಂದರೆ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ಈಗ ಹಸಿ ವಾಸನೆ ಹೋಗಿದೆ ಹಸಿಮೆಣ್ಸಿಕಾಯಿ. ಈಗ ನಾನು ಒಂದು ಕಪ್ನಷ್ಟು ಕ್ಯಾರೆಟನ್ನ ತುರಿದಿಟ್ಟಿದ್ವಿ, ಅದನ್ನು ಹಾಕಿದ್ದೀನಿ. ಇದ್ರ ಜೊತೆಗೆ ನಾನು ಎಲೆಕೋಸನ್ನು ಒಂದು ಕಪ್ನಷ್ಟು ಸಣ್ಣದಾಗಿ ತುರಿದ್ಬಿಟ್ಟು ಹಾಕಿದ್ದೀವಿ. ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕು ತರಕಾರಿ ಅಂತಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಈ ವೆಜಿಟೇಬಲ್ಸ್ನೆಲ್ಲ ಫುಲ್ಲು ಫ್ರೈ ಮಾಡ್ಕೊಳೋದೇನು ಬೇಡ, ಜಸ್ಟ್ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು. ಅಂದರೆ ಮುಕ್ಕಾಲು ಭಾಗದಷ್ಟು ಬೇಯಬೇಕು. ಸ್ವಲ್ಪ ಹಸಿ ಹಸಿ ಇದ್ರೇ ಚೆನ್ನಾಗಿ, ಅಂದರೆ ಫ್ರೈಡ್ ರೈಸ್ ಸೂಪರಾಗಿರುತ್ತೆ. ಈಗ ಇದ್ರ ಜೊತೆ ನಾವು ಯಾವುದೇ ಸಾಸ್ ಎಕ್ಸ್ಟ್ರಾ ಬಳಸ್ತಾ ಇಲ್ಲ. ನನ್ನ ಮನೆಯಲ್ಲೇ ಇರುವಂಥದ್ದು ಅಂದರೆ ಹುಣಸೆ ಹುಳಿಯಿಂದನೇ ನಾನು ಸಾಸ್ ಯೂಸ್ ಮಾಡ್ತಿರೋದು. ಅಂದರೆ ನಾನು ಎಕ್ಸ್ಟ್ರಾ ಸಾಸ್ ಹಾಕದೆ ಮನೆಯಲ್ಲೇ ಹೋಮ್ ಮೇಡಲ್ಲಿ ರೆಡಿ ಮಾಡ್ಕೊಂಡ್ರಂಥ ಹುಣಸೆ ಹುಳಿಯಿಂದ ಸಾಸನ್ನ ಹಾಕ್ತಾಯಿದ್ದೀನಿ. ಈಗ ನಾನು ಒಂದು ಕಾಲು ಕಪ್ನಷ್ಟು ಹಾಕಿದ್ದೀನಿ. ಹುಳಿ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀವಿ. ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂದರೆ ಹಾಕ್ಕೋಬೋದು. ಈಗ ಫ್ರೈಡ್ ರೈಸ್ ಹುಳಿ ರೆಡಿ ಆಯಿತು. ನಾನು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡು ಒಂದು ಮೂರು ಜನಕ್ಕೆ ಆಗಷ್ಟು ನಾನು ರೈಸ್ ರೆಡಿ ಮಾಡ್ಕೊಂಡಿದ್ದೆ ಮೊದಲೇ, ಅದನ್ನು ಹಾಕ್ತಿದ್ದೇನೆ. ಈಗ ಒಂದು ರೈಸ್ ಹಾಕ್ಕೊಂಡು ಆದಮೇಲೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನೂ ಹಾಕ್ತಾಯಿದ್ದೀನಿ. ಅಂದರೆ ಹೋಮ್ಮೇಡ್ ಮನೇಲೇ ರೆಡಿ ಮಾಡಿರೋದು. ಈಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿ ವೈಟ್ ವೈಟಾಗಿ ಇರಬಾರ್ದು ರೈಸು, ಅದೇ ಥರನೇ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಎಕ್ಸ್ಟ್ರಾ ತರಕಾರಿ ಬೇಕು ಅಂದರೆ, ಕಾಳುಗಳು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಕೆಲವೊಬ್ಬರು ಮೊಳಕೆ ಕಾಳೆಲ್ಲ ಇಷ್ಟಪಡ್ತಾರೆ, ಅಂದರೆ ಡಯಟ್ ಮಾಡೋರಿಗೆ ಬೇಕು ಅಂತಂದರೆ ನೀವು ಮೊಳಕೆ ಕಾಳನ್ನು ಆ್ಯಡ್ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ. ಬಟ್ ನಾನು ವೀಡಿಯೋ ಮಾಡಿಲ್ಲ, ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೀನಿ ರೀ, ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ಅದು ಹೇಗೆ ಮಾಡೋದು, ಯಾವ ಥರ ಅಂತೇಳಿ. ಈಗೆಲ್ಲ ಮಿಕ್ಸ್ ಮಾಡಾಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ರಿ, ಇಲ್ಲ ಅಂತಂದರೆ ಬೇಡ. ಅದ್ರ ಜೊತೆ ಸ್ವಲ್ಪ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು. ಅಂತಂದರೆ ಸ್ವಲ್ಪ ಕ್ರಂಚಿಯಾಗಿರುತ್ತೆ, ತಿಂತಾಯಿದ್ರೆ ಕರಮ್ ಕರಮ್ ಅಂತ ಸೂಪರಾಗಿರುತ್ತೆ. ಬಟ್ ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳಲ್ಲ. ನಿಮಗೆ ಆ ಥರ ಬೇಕು ಅಂತಂದರೆ ಅದೇ ಥರನೇ ಹಾಕ್ರಿ, ಇಲ್ಲ ಅಂತಂದರೆ ಹಸಿದೆ ಬೇಕು ಅಂತಂದರೆ ಇದೇ ಥರ ರೈಸಲ್ಲೇ ಕಟ್ ಮಾಡಿ ಹಾಕ್ರಿ. ನೋಡಿ, ವೆಜಿಟೇಬಲ್ ಫ್ರೈಡ್ ರೈಸ್ ರೆಡಿ ಆಯಿತು. ಮಾರ್ನಿಂಗ್ ಟೈಮ್ ಬ್ರೇಕ್ಫಾಸ್ಟ್ ಆಗಿನೂ ಈ ಒಂದು ರೆಸಿಪಿನ ಮನೇಲಿ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕಟ್ಬೋದು. ವೆಜಿಟೇಬಲ್ಸ್ ತಿಂದೇ ಇರೋರಿಗಂತೂ ತುಂಬ ಯೂಸ್ ಆಗುತ್ತೆ. ಡಯಟ್ ಮಾಡೋರು ಇನ್ನೂ ಇದರಲ್ಲಿ ಎಕ್ಸ್ಟ್ರಾ ಏನೋ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ತುಂಬ ಯೂಸ್ಫುಲ್ ಆಗುವಂಥ ರೆಸಿಪಿ ಇದು ಒಂದಾಗಿದೆ. ಈ ವಿಡಿಯೋನ ನೀವು ಕೊನೆ ತನಕ ನೋಡೋದಕ್ಕೆ ನಿಮಗೆ very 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 thank you.